ಪತ್ರಿಕಾ ಮಿತ್ರರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ, ಪ್ರೀತಿಯ ಶಿವಣ್ಣ ಬಂದಿದ್ದಾರೆ. ಅವರ ಹರಕೆ ಹಾರೈಕೆ ನಮ್ಮ ಮೇಲೆ ಸದಾ ಇರುತ್ತೆ ಅಂತ ಭಾವಿಸ್ತೀನಿ. ಇದೇ ಕೂಡ. ಈಗ ತಾನೇ ನೀವು ಸಿನಿಮಾ ನೋಡಿದ್ರಿ. ನಿಮ್ಮ ಅಭಿಪ್ರಾಯಗಳನ್ನ ತುಂಬ ಪ್ರಾಮಾಣಿಕವಾಗಿ ನಿಮ್ಮ ನಿಮ್ಮ ಫೇಸ್ಬುಕ್ಕಲ್ಲಿ ಆಗ್ಬೋದು, ಇನ್ಸ್ಟಾದಲ್ಲಿ ಆಗ್ಬೋದು, ನಿಮ್ಮ ಸ್ನೇಹಿತರ ಹತ್ರ ಆಗ್ಬೋದು, ನಿಮ್ಮ ಸಂಬಂಧಿಕರ ಹತ್ರ ಆಗ್ಬೋದು, ಎಲ್ಲರ ಹತ್ರ ಹಂಚ್ಕೊಳ್ಳಿ. ಈ ಕೊನೆ ಹಾಡನ್ನ ಈಗ ಶಿವಣ್ಣ ಲಾಂಚ್ ಮಾಡಿದ್ದು, ಕವಿಗಳು ಬರೆದಿರೋ ಹಾಡಿದು. ತುಂಬ ಅದ್ಭುತವಾದ ಲಿರಿಕ್ಸು, ಸತ್ಯ ಹೆಗಡೆಯ ಮ್ಯಾಜಿಕಲ್ ಛಾಯಾಗ್ರಹಣ. ತುಂಬ ಜೂನ್ 10ಕ್ಕೆ ಬಿಡುಗಡೆ ಮಾಡಿದ್ದವರು ನಾವು, 17ಕ್ಕೆ ಬಿಡುಗಡೆ ಮಾಡಿದ್ದವರು ನಾವು. ಮತ್ತೆ ಮೂರೇ ದಿನಕ್ಕೆ ಟ್ರಯಲ್ ನಂತರ ಮಾಡಿ ನಿಲ್ಲಿಸಿ, ಈಗ ಮತ್ತೆ 21 ನಿಮಿಷಗಳ ಫುಟೇಜ್ ಆ್ಯಡ್ ಮಾಡಿ 6ಕ್ಕೆ ಬಿಡುಗಡೆ ಮಾಡ್ತಾ ಇದ್ದೀವಿ. ಒಳ್ಳೆಯ ಕನ್ನಡ ಸಿನಿಮಾ, ಒಳ್ಳೆಯ ಪ್ರಯತ್ನಗಳಾದಾಗ ನಮ್ಮ ಕೈ ಹಿಡಿದವರು ನೀವು. ಈ ಬಾರಿನೂ ನಮ್ಮ ಆಸೆಯನ್ನು ಭ್ರಮನಿರಸನಗೊಳಿಸಲ್ಲ ಅನ್ನೋ ಒಂದು ನಂಬಿಕೆ ಇಟ್ಟುಕೊಂಡು ನನ್ನ ಮಾತುಗಳನ್ನ ಮುಗಿಸ್ತೇನೆ. Thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.